Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಮಂಗಳವಾರ. ಸೊ ಬೆಳಗ್ಗೆ ನಮ್ಮ ಅಮ್ಮ ಮನೆಯಿಂದ ವ್ಲಾಗ್ಸ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಈಗ ತಾನೇ ಎದ್ದೆ. ಸೊ ಟೈಮ್ ಬಂದು ಈಗ ಏಳು ಗಂಟೆ. ಹೆಂಗಿದೆ ಅಂದರೆ ಏನೂ ಕಾಣಿಸ್ತಿಲ್ಲ ಸುತ್ತಮುತ್ತ. ಸೊ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸಿಕ್ಕಾಪಟ್ಟೆ ಚಳಿ ಕೂಡ. ಸೊ ಫ್ರೆಂಡ್ಸ್, ಇಲ್ಲಿ ಟೈಮ್ ಬಂದು ಆಲ್ರೆಡಿ ಹತ್ತತ್ರ ಏಳು ಕಾಲಾಗಿದೆ. ಚಳಿ ನೋಡಿ ಹೆಂಗಿದೆ, ಸಿಕ್ಕಾಪಟ್ಟೆ ಚಳಿ ಇದೆ. ಹೋಗಬೇಕು ಬೇಗ ಮನೆಗೆ, ಎಷ್ಟೊತ್ತು ಹೋಗ್ತೀನೋ ಗೊತ್ತಿಲ್ಲ, ಬೇಗ ಹೋಗೋಣ.
ಸೊ ಫ್ರೆಂಡ್ಸ್, ಇಲ್ಲಿ ನಮ್ಮಮ್ಮ ಬೆಳಗ್ಗೆನೇ ನನಗೆ ಸಬ್ಬಕ್ಕಿದು ಗಂಜಿ ಮಾಡಿದರು. ಸೊ ಅದನ್ನು ಕೊಟ್ಟರು. ಇದನ್ನು ನೈಟೇ ಮಾಡಿಟ್ಬಿಡ್ತಾರೆ. ಇದು ಬಾಡಿಗಂತೂ ತುಂಬಾ ತುಂಬ ತಂಪು ಇದು. ಸೊ ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಬೇಕು. ಸೊ ನಮ್ಮಮ್ಮ ನನಗೆ ಮಾಡಿಕೊಟ್ರು, ಅದನ್ನು ಕುಡ್ಕೊಂಡೆ. ಆಮೇಲೆ ನಮ್ಮಮ್ಮ ನನಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದಾರೆ, ದೋಸೆ, ಹಸಿಟ್ಟು, ಚಟ್ನಿ, ಪಲ್ಯ ಎಲ್ಲ. ಸೊ ಅದನ್ನು ಹಾಗೆ ನೆನ್ನೆ ಪಾರ್ಸೆಲ್ ಇಸ್ಕೊಂಡ್ವಲ್ಲ, ಅದನ್ನು ಇಸ್ಕೊಂಡು ಇವಾಗ ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಬನ್ನಿ, ನಮ್ಮ ಮನೆಗೆ ಹೋಗೋಣ.
ಫ್ರೆಂಡ್ಸ್, ಈಗ ತಾನೇ ನಮ್ಮ ಅಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದೆ. ಸೊ ಅಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋದರು. ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಅಲ್ಲೇ ಇರು ಅಂತಂದರು, ಬಟ್ ನಾನು ಇಲ್ಲಿಗೆ ಬಂದೆ, ಹೆಂಗೂ ಪೂಜೆ ಮಾಡೋಣ ಮನೇಲಿ ಅಂದ್ಕೊಂಡು. ಸೊ ಈಗ ಟೈಮ್ ಬಂದು ಒಂಬತ್ತು ಕಾಲಾಗಿದೆ. ಈಗ ದೋಸೆ ಸುಟ್ಕೊಂಡು ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ. ಸೊ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಇಲ್ಲ ಫ್ರೆಂಡ್ಸ್, ತುಂಬ ದಿನ ಆಗಿತ್ತಲ್ಲ ಜಾಗ ಚೇಂಜ್ ಆಗಿ. ಸೊ ಹಾಗಾಗಿ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಸಿಕ್ಕಾಪಟ್ಟೆ ಒದ್ದಾಡಿ ಒದ್ದಾಡಿ. ನಂಗೆ ನಮ್ಮ ಮನೆಯವ್ರು ಇಲ್ಲ ಅಂದರೆ ನಿದ್ದೆ ಬರಲ್ಲ. ಸೊ ಬನ್ನಿ, ಈಗ ಹೆಂಗೂ ರಾತ್ರಿ ನಿದ್ದೆ ಇಲ್ವಲ್ಲ, ನಾಷ್ಟ ಮಾಡಿ ಒಳ್ಳೆ ನಿದ್ದೆ ಮಾಡಿ ಎದ್ದು ಮಧ್ಯಾಹ್ನಕ್ಕೆ ಮನೆಯೆಲ್ಲ ಇನ್ನೊಂದ್ಸತಿ ಗುಡಿಸಿ ಒರೆಸಿ ಆಮೇಲೆ ಪೂಜೆ ಮಾಡಿದ್ರೆ ಆಯಿತು. ಸೊ ಬನ್ನಿ, ಈಗ ಹೋಗಿ ದೋಸೆ ಮಾಡ್ಕೊಂಡು ತಿನ್ನೋಣ.
ಸೊ ಫ್ರೆಂಡ್ಸ್, ಫೈನಲಿ ನಾಷ್ಟ ಮಾಡ್ಕೊಳ್ತೀನಿ. ದೋಸೆ ಅಂತೂ ಸಖತ್ತಾಗಿ ಬಂದಿತ್ತು. ಅದರಲ್ಲಿ ಚಟ್ನಿ ಮತ್ತು ಪಲ್ಯ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ನಾನು ಚಟ್ನಿ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ, ನಾವು ಅಮ್ಮ ಮಾಡೋ ಥರ.
ನಮ್ಮ ಮನೆಯವ್ರು ಕೂಡ ದೇವ್ರ ದರ್ಶನ ಎಲ್ಲ ಬೆಳಗ್ಗೆನೇ ಮುಗೀತು ಅಂತ ಏಳು ಗಂಟೆಗೆ ಕಾಲ್ ಮಾಡಿದರು. ಸೊ ನಾನು ತುಂಬ ಅಂದ್ಕೊಳ್ತಾ ಇದ್ದೆ ಹೋಗಬೇಕು ನಾನು ಮಂತ್ರಾಲಯಕ್ಕೆ ಅಂತ, ಬಟ್ ನನ್ನ ಕರೆಸ್ಕೊಳಕ್ಕಾಗಿಲ್ಲ ದೇವರು, ನಮ್ಮ ಮನೆಯವ್ರನ್ನ ಕರೆಸ್ಕೊಳಕ್ಕಾಗಿದ್ದಾರೆ. ಆದಷ್ಟು ಬೇಗ ನೆಕ್ಸ್ಟ್ ತಿಂಗಳಿಲ್ಲ ಆದರೆ ನೆಕ್ಸ್ಟ್ ತಿಂಗಳು ನಾನು ಇನ್ನೊಂದು ಎರಡು ತಿಂಗಳು ಬಿಟ್ಟು ನಾನು ಹೋಗ್ತೀನಿ. ಸೊ ಆದರೆ ನಮ್ಮ ಮನೆಯವರು ವೀಡಿಯೋ ಕಾಲ್ ಮಾಡಿ ಮಾಡಿ ನನಗೂ ಎಲ್ಲ ಪ್ಲೇಸಸ್ ತೋರಿಸ್ತಾ ಇದ್ದಾರೆ, ಒಂಥರ ಖುಷಿ. ಬನ್ನಿ ಈಗ ನೋಡೋಣ, ಇನ್ನೂ ಎಲ್ಲೆಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಇವತ್ತು ಫುಲ್ ಅಲ್ಲೇ ಎಲ್ಲ ಸುತ್ತಮುತ್ತ ಇರೋ ಪ್ಲೇಸಸ್ ಎಲ್ಲ ಕವರ್ ಮಾಡಿಕೊಂಡು ಇವತ್ತು ನೈಟ್ ಹಾಗೆ ಬಿಡ್ತಾರೆ. ಸೊ ನೋಡೋಣ ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ತೋರಿಸ್ತಾರೆ ಅಂತ, ಏನೇನು ವೀಡಿಯೋ ಮಾಡ್ಕೊಂಡು ಬರೋಕ್ಕೆ ಹೇಳಿದ್ದೀನಿ, ಅವ್ರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಲಗಿ ಎದ್ದು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಫೈನಲಿ ಪೂಜೆ ಕೂಡ ಮುಗಿಸ್ಕೊಂಡೆ. ಸೊ ಇನ್ನೇನು ಒಂದು ಐದತ್ತು ನಿಮಿಷ ನನ್ನ ತಮ್ಮ ಕೂಡ ಬರ್ತಾನೆ. ಸೊ ನಾನು ನಮ್ಮಮ್ಮ ಮನೆಗೆ ಕರ್ಕೊಂಡು ಹೋಗೋದಕ್ಕೆ. ಸೊ ಅವನು ಬರ್ತಾನೆ ಅಂತ ನಾನು ಟೀ ಮಾಡಿದ್ದೆ ಮತ್ತು ಬಿಸ್ಕೆಟ್ ಇತ್ತಲ್ವ, ಸೊ ಇಬ್ಬರು ಟೀ ಕಾಫಿ ಕುಡ್ಕೊಂಡ್ವಿ. ಸೊ ಈಗ ನಮ್ಮ ಅಮ್ಮ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಆಮೇಲೆ ನಾನು ಮತ್ತೆ ನಮ್ಮ ಮನೆಗೆ ಬರ್ತೀನಿ. ಸೊ ಬನ್ನಿ, ಈಗ ನಮ್ಮ ಅಮ್ಮ ಮನೆಗೆ ಹೋಗಿ ಊಟ ಮಾಡಿಕೊಂಡು ಬರೋಣ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಸೊ ಈಗ ತಾನೇ ನನ್ನ ತಮ್ಮ ಬಂದು ನನ್ನ ನಮ್ಮ ಮನೆಗೆ ಬಿಟ್ಟು ಹೋದ. ಸೊ ಇನ್ನೇನು ನಮ್ಮ ಮನೆಯವ್ರು ಈಗ ಬರ್ತಾರೆ. ಸೊ ನಾನು ಅಲ್ಲಿಂದನೇ ನಾವು ಸೊಪ್ಪು ಸಾರು ಮಾಡಿದರು ನಮ್ಮಮ್ಮ, ಅದನ್ನು ಎತ್ಕೊಂಡು ಬಂದಿದ್ದೀನಿ. ಇಲ್ಲೇ ಬಿಸಿ ಬಿಸಿಯಾಗಿ ರೈಸ್ ಮಾಡ್ಕೊಳ್ಳೋಣ ಅಂತ. ಅಲ್ಲೇ ತಿಂದು ಬರ್ಬೋದಿತ್ತು, ಇಲ್ಲೇ ಬಂದು ರೈಸ್ ಯಾಕೆ ಮಾಡ್ಕೊಂಡೆ ಅಂದರೆ ಇನ್ನು ನಮ್ಮ ಮನೆಯವರು ಬರ್ತಾರಲ್ಲ, ಅವರು ಏನಾದರೂ ತಿಂತೀನಿ ಅಂದರೆ ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ ಇನ್ನೇನು ನಮ್ಮ ಮನೆಯವ್ರು ಬರೋ ಹೊತ್ತಾಯಿತು, ಇನ್ನೇನು ಒಂದು ಎರಡು ಅವರ್ ಬಂದುಬಿಡ್ತಾರೆ. ಸೊ ಅಷ್ಟೊತ್ತವರೆಗೂ ಬಿಗ್ ಬಾಸ್ ನೋಡ್ಕೊಂಡಿರ್ತೀನಿ. ಸೊ
ಸೊ ಫ್ರೆಂಡ್ಸ್, ಸೊಪ್ಪು ಸಾರು ನಮ್ಮ ಅಮ್ಮ ಮನೆಯಿಂದ ಎತ್ಕೊಂಬಂದಿದ್ದೆ. ರೈಸ್ ಇಲ್ಲೇ ಮಾಡಿಕೊಂಡೆ ಬಿಸಿ ಬಿಸಿಯಾಗಿ. ಸೊ ಊಟ ಕೂಡ ಮಾಡಿಕೊಂಡೆ, ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು.
ಓ, ಫಸ್ಟು ರಿಸೀವ್ ಮಾಡ್ಕೊಳಕ್ಕೆ ಬಂದಿರೋದು ಮ್ಯಾಕ್ಸಿನಾ? ಫೈನಲಿ ಬಂಗಾರಿ ಕೇಮ್.
ಏನು ಮತ್ತೆ ಸಮಾಚಾರ? ಬಿಸ್ಕೆಟ್ ಹಾಕಿದ್ರಾ? ಪಾಪ ಸೇಮ್.
ಬಾಯ್ ಮ್ಯಾಕ್ಸಿ. ಹೆಂಗಿತ್ತು trip?
Super trip, one day trip ಆಯ್ತು.
ದರ್ಶನ ಹೆಂಗಾಯ್ತು?
ಸೂಪರ್ ದರ್ಶನ.
ಚೆನ್ನಾಯ್ತಾ?
ಸೊ ಫೈನಲಿ ಪ್ರಸಾದ ತೊಗೊಂಬಂದಿದ್ರು ನಮ್ಮ ಮನೆಯವರು. ಸೊ ನನಗೆ ಪ್ರಸಾದಕ್ಕಿಂತ ಮಂತ್ರಾಕ್ಷತೆ ಮನೆಗೆ ಬಂದಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನನ್ನ ನಮ್ಮ ಮನೆಯವರು ಎರಡು ಮೂರು ಸತಿ ಹೇಳಿ ಹೇಳಿ ಕಳಿಸಿದೆ, ತೊಗೊಂಬ ಅಕ್ಷತೆ ತೊಗೊಂಬ ಅಂತ ಅಂದ್ಕೊಂಡು. ಸೊ ತೊಗೊಂಬಂದಿದ್ರು. ಸೊ ಇದೆಲ್ಲ ಬೆಳಗ್ಗೆ ಪೂಜೆ ಮಾಡ್ಬಿಟ್ಟು ಆಮೇಲೆ ತಿಂತೀವಿ. ಸೊ ಚಕ್ಕಿನೂ ತೊಗೊಂಬಂದಿದ್ರು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ ಆಗಿರುತ್ತೆ.